Uttara Kannada ಜಿಲ್ಲೆಯಲ್ಲಿ ಅಬ್ಬರ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳಾಗಿದ್ದಾವೆ. ಅದರಲ್ಲಿಯೂ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಕುಮಟಾ, ಹೊನ್ನಾವರ ಮತ್ತು ಭಟ್ಕಳ ಭಾಗಗಳಲ್ಲಿ ಈಗ ಅಬ್ಬರದ ಮಳೆಯಿಂದಾಗಿ ಸಾಕಷ್ಟು ಅನಾಹುತ ಆಗಿದೆ. ಜೊತೆಗೆ ಕಾರವಾರದಲ್ಲಿಯೂ ಕೂಡ ಈಗ ಅದೇ ಸಮಸ್ಯೆ ಉದ್ಭವ ಆಗಿರುವಂಥದ್ದು. ಇನ್ನು ಹೊನ್ನಾವರ ಭಾಗದಲ್ಲಿ ನಾವಿದ್ದೀವಿ. ಇಲ್ಲೂ ಕೂಡ ಹೊನ್ನಾವರ ಗುಂಡ್ಲುಬಾಳ ನದಿ ಇವತ್ತು ಉಕ್ಕಿ ಹರಿದಿರೋದ್ರಿಂದ ಸಾಕಷ್ಟು ಜನ ನಿರಾಶ್ರಿತರಾಗಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ಕಾಳಜಿ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿರುವಂಥದ್ದು. ನಾವಿವತ್ತು ಕಾಳಜಿ ಕೇಂದ್ರದಲ್ಲಿದ್ದೀವಿ. ಇದು ಚಿಕ್ಕರಗೂಡು ಒಂದು ಗ್ರಾಮ. ಈ ಗ್ರಾಮಕ್ಕೆ ಸಂಪೂರ್ಣವಾಗಿ ಗುಂಡ್ಲುಬಾಳ ನದಿಯ ನೀರು ಹರಿದು ಬರುತ್ತಿರೋದ್ರಿಂದ ಸಾಕಷ್ಟು ಜನ ಈ ಭಾಗದಲ್ಲಿ ಸಂತ್ರಸ್ತರಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಈ ಭಾಗದಲ್ಲಿರುವಂತಹ ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಿರುವಂಥದ್ದು. ನೀವು ನೋಡ್ಬೋದು, ಈ ಭಾಗದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಇವತ್ತು ಕಾಳಜಿ ಕೇಂದ್ರದಲ್ಲಿ ಉಳಿತಾ ಇರುವಂಥದ್ದು. ಕಾಳಜಿ ಕೇಂದ್ರದಲ್ಲಿ ಸಾಕಷ್ಟು ಜನರು ಇರುವಂಥದ್ದು. ಯಾಕೆಂದರೆ ಸುಮಾರು ಐವತ್ಮೂರಕ್ಕೂ ಹೆಚ್ಚು ಕುಟುಂಬಗಳು ಈ ಭಾಗದಲ್ಲಿ ಇರುವಂಥದ್ದು. ಅಂಥದ್ರಲ್ಲಿ ಸುಮಾರು ನಲವತ್ತ್ಮೂರು ಜನ ಇವತ್ತು ಈ ಭಾಗದಲ್ಲಿ ಈಗ ಆಶ್ರಯವನ್ನು ಪಡೆದಿದ್ದಾರೆ. ಮತ್ತೆ ಹೆಚ್ಚಿನ ಮಳೆ ಬಂದರೆ ಈ ಭಾಗದಲ್ಲಿ ಮಹಿಳೆಯರಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇದೇ ಶಾಲೆಯಲ್ಲಿರಬೇಕು. ಇನ್ನು ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಇದ್ದಾರೆ. ಅವರು ಈ ಎಲ್ಲ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇರುವಂಥದ್ದು. ಅವರು ಕೂಡ ನಾನು ಮಾತಾಡಿಸ್ತೇನೆ. ಸಾಕಷ್ಟು ಕೊಠಡಿ ಇದೆ, ಯಾವ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಹೆಚ್ಚಿನ ಜನ ಬಂದರೆ ಏನು ಮಾಡ್ತೀರಾ?
ನಮ್ಮಲ್ಲಿ ಸರ ಆರು ಕೊಠಡಿಗಳಿದೆ. ಹೆಚ್ಚಿನ ಜನ ಬಂದರೆ ಮಲಗಲಿಕ್ಕೆ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ. ಅವರಿಗೆ ಬಂದವರಿಗೆ ಊಟ ವ್ಯವಸ್ಥೆ ಸರ್ಕಾರದ ವತಿಯಿಂದ ಮಾಡಿಕೊಟ್ಟಿದ್ದೇವೆ. ಅವರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಸರ್, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಾನು ಇದೇ ಶಾಲೆಯಲ್ಲಿದ್ದೇನೆ. ಪ್ರತಿ ವರ್ಷ ಇದೇ ರೀತಿಯ ನೆರೆ ಬರ್ತಾ ಇದೆ, ಜನರು ಕಷ್ಟಪಡ್ತಾ ಇದ್ದಾರೆ.
ಸರ್, ಈಗ ಬಹುತೇಕ ಕಾಳಜಿ ಕೇಂದ್ರ ಅಂದಾಗ ಏನೇನು ವ್ಯವಸ್ಥೆ ಇರುತ್ತೆ ಅನ್ನೋದು ಭಾಳ ಒಂದು ಪ್ರಶ್ನೆ. ಬಂದವರಿಗೆ ನಮಗಿಲ್ಲಿ ಮಲಗಲಿಕ್ಕೆ ಆಗಿಲ್ಲ, ಈಗಿಲ್ಲ, ಲೈಟ್ ಇರೋದಿಲ್ಲ, ಊಟ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಿರ್ತೀರಿ?
ಇಲ್ಲಿ ನಾವು ಅವರಿಗೆ ಊಟ ಊಟದ ವ್ಯವಸ್ಥೆ, ಊಟದಲ್ಲಿ ಅನ್ನ, ಸಾರು, ಪಾಯಸ, ಉಪ್ಪಿನಕಾಯಿ, ಹಪ್ಪಳ, ಅವರಿಗೆ ಏನು ತ್ವರಿತವಾಗಿ ಏನು ಕೊಡಲಿಕ್ಕಾಗ್ತದೆ ಅದನ್ನು ಕೊಡ್ತೇವೆ. ಅವರಿಗೆ ಮಲಗಲಿಕ್ಕೆ ಮತ್ತು ಅವರು ವಿಶ್ರಾಂತಿ ಪಡೀಲಿಕ್ಕೆ ಚಾಪೆ ಮತ್ತು ಬೆಡ್ಶೀಟ್ಗಳನ್ನು ಸರ್ಕಾರ ವ್ಯವಸ್ಥೆ ಮಾಡ್ತಾ ಇದೆ. ಅವ್ರಿಗೆ ಮಲಗಲಿಕ್ಕೆ ಬೆಚ್ಚಗಿನ ಕೋಣೆಗಳನ್ನು ನಾವು ಒದಗಿಸ್ತಾ ಇದ್ದೇವೆ.
ಸರ್, ಈಗ ಸಾಕಷ್ಟು ಜನ ಚಿಕ್ಕ ಮಕ್ಕಳಿದ್ದಾರೆ, ವಯೋವೃದ್ಧರಿದ್ದಾರೆ, ಅನಾರೋಗ್ಯಕ್ಕೆ ಪೀಡಿತರಾಗ್ತಾರೆ. ಯಾಕಂದರೆ ಮಳೆಯಲ್ಲಿ ನೆಂದಿರ್ತಾರೆ, ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತದೆ. ಹಾಗಾಗಿ ಏನು ವ್ಯವಸ್ಥೆ ಮಾಡ್ತೀರಿ?
ಇಲ್ಲಿ ನಮ್ಮ ವೈದ್ಯ ವೈದ್ಯರು ಕೂಡ ಇರ್ತಾರೆ, ಆಶಾ ಕಾರ್ಯಕರ್ತರು ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂಥ ವಯಸ್ಸಾದವರಿಗೆ ಅವರಿಗೆ ಆರೈಕೆಯನ್ನು ಮಾಡೋದ್ರಲ್ಲಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಹಾಗಾಗಿ ಕಾಳಜಿ ಕೇಂದ್ರದಲ್ಲಿರುವಂಥ ಎಲ್ಲರೂ ಕೂಡ ನೆಮ್ಮದಿಯಿಂದ ಇಲ್ಲಿ ತಮ್ಮ ದಿನಗಳನ್ನು ಕಳೀತಾ ಇದ್ದಾರೆ.
ಸರ್, ಈಗ ಈ ಭಾಗದಲ್ಲಿ ಎಷ್ಟು ಗ್ರಾಮಗಳಿಗೆ ನೀರು ಬಂದಿದೆ ಮತ್ತು ಎಷ್ಟು ಗ್ರಾಮಗಳು ಇಲ್ಲಿ ಜನರು ಇಲ್ಲಿದ್ದಾರೆ ಮತ್ತು ಬೇರೆ ಕಡೆನೇ ಎಲ್ಲಿ ವ್ಯವಸ್ಥೆ ಮಾಡಿದ್ದಾರೆ?
ಈಗ ಇಲ್ಲಿ ನಮ್ಮ ಈ ಶಾಲೆಗೆ ಸಂಬಂಧಪಟ್ಟಂತೆ ಸುಮಾರು ನಲವತ್ತೆಂಟು ಕುಟುಂಬಗಳು ನದಿಯ ತೀರದಲ್ಲಿ ವಾಸ ವಾಸಿಸ್ತಾ ಇದೆ. ಅದರಲ್ಲಿ ಕೆಲವು ಕುಟುಂಬದವರು ಪರ್ಯಾಯ ವ್ಯವಸ್ಥೆಯಾಗಿ ಮೇ ಎತ್ತರದ ಸ್ಥಳಗಳಲ್ಲಿರುವಂಥ ತಮ್ಮ ಸಂಬಂಧಿಕರ ಮನೆಗೋ ಅಥವಾ ಯಾವುದೋ ಮನೆಗೆ ವ್ಯವ ವ್ಯವಸ್ಥೆ ಮಾಡಿಕೊಳ್ತಾರೆ. ಆದರೆ ಕೆಲವು ಒಂದು ಹದಿನೆಂಟರಿಂದ ಇಪ್ಪತ್ತು ಕುಟುಂಬಗಳಿಗೆ ಮೇಲೆ ಏನೋ ವ್ಯವಸ್ಥೆಗಳಿಲ್ಲ ಇಲ್ಲದೇ ಇರುವುದರಿಂದ ಅವರಿಗೆ ಇದೇ ಶಾಲೆಯೇ ಶಾಶ್ವತವಾದಂಥ ಒಂದು ಪರಿಹಾರ ಕೇಂದ್ರವಾಗಿದೆ.
ನೀವು ನೋಡ್ಬೋದು ಈ ಭಾಗದಲ್ಲಿ ಹೆಚ್ಚಾಗಿ ಏನಾಗುತ್ತೆ ಅಂದರೆ ಮಳೆ ಬಂದಾಗ ಥಂಡಿ ಆಗ್ತದೆ, ಜ್ವರ ಬರ್ತದೆ, ಮತ್ತು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅಂಥವ್ರಿಗೂ ಕೂಡ ಸಮಸ್ಯೆ ಆಗ್ತದೆ. ಹಾಗಾಗಿ ಇಲ್ಲಿ ವೈದ್ಯಕೀಯ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸುಸಜ್ಜಿತವಾಗಿ ಮಾಡಿರುವಂಥದ್ದು. ಇನ್ನು ಇಲ್ಲಿ ಮುಖ್ಯವಾಗಿ ವೃದ್ಧರು, ಯಾಕೆಂತಂದರೆ ಪ್ರತಿ ಬಾರಿ ಮಳೆಯಿಂದ ಅನಾಹುತ ಆಗ್ತದೆ. ಈ ಭಾಗದಲ್ಲಿ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಮಹಿಳೆಯರು, ವೃದ್ಧರು ಮತ್ತು ಭಾಳಷ್ಟು ಸಮಸ್ಯೆ, ಆರೋಗ್ಯ ಪೀಡಿತರು, ಅನಾರೋಗ್ಯ ಪೀಡಿತರು ಕೂಡ ಈ ಭಾಗದಲ್ಲಿ ಇರುವಂಥದ್ದು ನೀವು ನೋಡ್ಬೋದು. ಇವರೆಲ್ಲರಿಗೂ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ವೈದ್ಯಕೀಯ ಚಿಕಿತ್ಸೆಯನ್ನು ಕೂಡ ಕೊಡಲಿಕ್ಕೆ ಸಹ ಸಿದ್ಧತೆ ಮಾಡಿರುವಂಥದ್ದು. ಇನ್ನು ಯಾಕೆಂದರೆ ಸಂತ್ರಸ್ತರನ್ನ ಮಾತಾಡ್ಸೋಣ. ಇಲ್ಲೊಂದು ವಯೋವೃದ್ಧ ಹಿರಿಯ ಜೀವ ಇದೆ, ಅವ್ರನ್ನೂ ಕೂಡ ಮಾತಾಡ್ತೀನಿ. ಅಜಯ್, ಈಗ ನೀವು ಎಲ್ಲಿಂದ ಬಂದರೆ, ಏನಾಯಿತು?
ನಾವು ಕೆಳಗೆ ಹೊಳೆ ಬದಿ ಕೇರಿ ಹೊಳೆ ಬದಿ ಕೇರಿದ್ದು ಬಂದಾಯಿತು.
ಹಾಂ ಹಾಂ
ಎರಡು ಮರ ಬೀಳಿತು ಮನೆ ಮನೆ ಅದು ಕಟ್ ಮಾಡಿ ತೆಗ್ದಾರೆ.
ಹಾಂ ಹಾಂ ಹಾಂ
ಒಳ ಎಲ್ಲ ಹೊಕ್ಕಿತ್ತು ನೀರು ಒಳ.
ಹಾಂ ಹಾಂ
ನಾವು ಮ್ಯಾಲೆ ಕೂತ್ಕೊಂಡಾಗಿತ್ತು, ಸಣ್ಣ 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 ಶಿಶು ತಗೊಂಡು ಮ್ಯಾಲೆ ಕೂತಾಗಿತ್ತು.
ಹೇಗೆ ನಿಮ್ಮನ್ನು ಕರ್ಕೊಬಂದರು, ಹೇಗೆ ರಕ್ಷಣೆ ಮಾಡಿದರು?
ಹಾಂ, ಹಿಂದೆ ನಾ ಬರಲಿಲ್ಲ, ನಿನಗಲ್ಲ ಬರೋಕ್ಕಾಗಲಿಲ್ಲ, ಹಿಂದೆ ಬಂದದ್ದು.
ಹಾಂ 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 ಫುಲ್ ಇಡೀ ಮನೆ ಮುಳುಗೋಗಿದೆ ಈಗ.
ಮನೆ ಮೂರು ಬದಿ ಮಾಡು, ಸರಿ ಮಾಡ್ಯಾರ, ಸರಿ ಆಗಲ್ಲ, ಸರಿ ಮಾಡಿ.
ಮಾಡು ಮುಳುಗೋಗ್ಬಿಟ್ಟಿದೆ.
ಹ್ಞೂ, ಸರಿ ಮಾಡ್ಯಾರ, ಸರಿ ಮಾಡ್ಯಾರ.
ಹಾಂ,
ಇಲ್ಲಾಂದ್ರೆ ಒಳಗೆ ಮುಂದಕ್ಕಾಗೋದಿಲ್ಲ.
ನೀವು ಮಾಡ ಮೇಲೆ ಕೂತಿದ್ರಾ?
ಇಲ್ಲ, ಮಾಡಿದ ಒಳಗೆ
ಹಾಂ ಹಾಂ.
ರೂಮ್ ಇರ್ತದೆ, ಹಾಂ, ಅಲ್ಲಿ ಕೂತಾಗಿತ್ತು, ಅಲ್ಲಿ ಕೂತಾಗಿತ್ತು.
ನೀವು ನೋಡ್ಬೋದು ಈ ರೀತಿಯ ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿದಂತಹ ಜನ ಇವತ್ತು ಇಲ್ಲಿ ಬಂದಿರುವಂಥದ್ದು. Uttara Kannada ಜಿಲ್ಲೆಯಂತ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಜನ ಪ್ರತಿದಿನ ಕಾಳಜಿ ಕೇಂದ್ರಕ್ಕೆ ಬರುವಂಥ ಪರಿಸ್ಥಿತಿ ಇದ್ದಾವೆ. ನೂರಾರು ಕುಟುಂಬಗಳು ಇವತ್ತು ಮಳೆಯಿಂದಾಗಿ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ನದಿ ಪಾತ್ರದ ಜನರಿಗೆ ಇವತ್ತು ಕೂಡ ಆತಂಕ ಇದೆ. ಅದ್ರ ಜೊತೆಗೆ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ. ಜಿಲ್ಲೆಯಾದ್ಯಂತ ಏಳು ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದೆ. ಇನ್ನು ಒಂಬತ್ತನೇ ತಾರೀಕು ಕೂಡ ಹೆಚ್ಚಿನ ಮಳೆಯಾಗುವಂತಹ ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಒಂದು ವೇಳೆ ಹೆಚ್ಚಿನ ಮಳೆಯಾದರೆ ಇನ್ನೂ ಹೆಚ್ಚಿನ ಪ್ರದೇಶಗಳಲ್ಲಿ ಈಗ ಜಲಾವೃತವಾಗ್ತದೆ. ನದಿ ತೀರ ಪ್ರದೇಶದಲ್ಲಿರುವಂತಹ ಜನರು ಈಗ ನಿರಾಶ್ರಿತರಾಗುವಂತಹ ಸಾಧ್ಯತೆಗಳಿದ್ದಾವೆ. ಕ್ಯಾಮರಾಮನ್ ಸುರೇಶ್, Naveen Sagar, Public T V, Honnavar.